ಎಲ್ರಿಗೂ ನಮಸ್ತೆ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ನಾವೆಲ್ಲರೂ ರಾಜಕೀಯ ನಾಯಕರನ್ನ ವೋಟ್ ಹಾಕಿ ಆಯ್ಕೆ ಮಾಡೋದು ಯಾಕೆ ಹೇಳಿ? ನಮ್ಮ ಕಷ್ಟಗಳನ್ನ, ನಮಗಾಗುವಂತಹ ಸಮಸ್ಯೆಗಳನ್ನ ಸರ್ಕಾರದ ಮುಂದೆ ಒಪ್ಪಿಸಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ. ಆದ್ರೆ ಕರ್ನಾಟಕದ ನಾಲ್ವರು ಸಂಸದರು ಸೇರಿದ ಹಾಗೆ 9 ಸಂಸದರು ಕಳೆದ 5 ವರ್ಷಗಳಲ್ಲಿ ಲೋಕಸಭೆಯಲ್ಲಿ ತುಟಿಕ್ ಪಿಟಿಕ್ ಅಂದಿಲ್ಲ. ಕರ್ನಾಟಕದಲ್ಲಿ ನಾಲಿಗೆ ಹರಿಬಿಡುವಂತಹ ಸಂಸದರು ಲೋಕಸಭೆಯಲ್ಲಿ ಗಪ್ ಚುಪ್ ಕೂತು 5 ವರ್ಷ ಬೆಂಚ್ ಬಿಸಿ ಮಾಡಿಬಿಟ್ಟಿದ್ದಾರೆ. ಅದು ಬಿಟ್ರೆ ತಮ್ಮನ್ನ ರಾಜ್ಯದಿಂದ ಆರಿಸಿದ ಜನರ ಬಗ್ಗೆ ಅವರಿಗೆ ಕಿಂಚಿತ್ತೂ ಯೋಚನೆ ಕೂಡ ಇಲ್ಲ. ರೀಸೆಂಟ್ ಆಗಿ 17ನೇ ಲೋಕಸಭೆಯ ಕೊನೆಯ ಅಧಿವೇಶನ ಮುಗ್ದಿದೆ. ಇದರ ಬೆನ್ನಲ್ಲೇ ಲೋಕಸಭೆಯ ಅಧಿಕೃತ ಅಂಕಿ ಅಂಶಗಳನ್ನ ಆಧರಿಸಿರೋ PRS legislative ಸಂಸ್ಥೆ ಬಿಡುಗಡೆ ಮಾಡಿರುವಂತಹ ವರದಿ ಈಗ ಗಮನ ಸೆಳೀತಾ ಇದೆ. ಎಸ್, ಚಿಕ್ಕಬಳ್ಳಾಪುರ ಕ್ಷೇತ್ರದ ಸಂಸದ BN Bachegowda, ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಸಂಸದ Ananth kumar Hegde, ಇನ್ನು ಚಾಮರಾಜನಗರ ಕ್ಷೇತ್ರದ MP V Srinivas Prasad, ಹಾಗೇನೆ Ramesh Jigajinagi ಇವರು ಬಿಜಾಪುರ ಕ್ಷೇತ್ರದ ಸಂಸದ, ಇವರು ಸೇರಿದ ಹಾಗೆ ಬಾಲಿವುಡ್ ನಟ Shtrugna Sinha ಇವರು ಪಶ್ಚಿಮ ಬಂಗಾಳದ ಅಸನ್ಸೋಲ್ ಕ್ಷೇತ್ರದ MP, ಇನ್ನು sunny Deol ಇವರು bjp ಯ ಗುರುದಾಸ್ಪುರ ಕ್ಷೇತ್ರದ ಸಂಸದ, ಹಾಗೇನೆ ಬಹುಜನ ಸಮಾಜ ಪಕ್ಷದ ಅತುಲ್ ರೈ, ಇನ್ನು ಉತ್ತರ ಪ್ರದೇಶದ ಘೋಷಿ, ಹಾಗೇನೆ MP Pradhan ಬರುವ, ಹಾಗೇನೆ ದೀಪೇಂದು ಅಧಿಕಾರಿ, ಇವ್ರ್ಯಾರು ಕೂಡ ಇಲ್ಲಿ ತನಕ ಲೋಕಸಭೆಯಲ್ಲಿ ಬಾಯಿ ಬಿಡದ ಸಂಸದರಾಗಿದ್ದಾರೆ. ರಾಜ್ಯದ ಸಮಸ್ಯೆಗಳನ್ನ ಕೇಂದ್ರಕ್ಕೆ ತಿಳಿಸಬೇಕು ಅಂತಾನೆ ಆಯಾಯ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಜನ ಅವರನ್ನ ಆರಿಸಿ ಕಳುಹಿಸಿದ್ದಾರೆ. ಆದ್ರೆ ಯಾವ ಸಂಸದ ಕೂಡ ಜನರ ಪರ ಧ್ವನಿ ಎತ್ತದೆ ಕಳೆದ 5 ವರ್ಷಗಳಿಂದ ಸರ್ಕಾರ ಕೊಡುವಂತಹ ಸೌಲಭ್ಯಗಳನ್ನೆಲ್ಲ ಪಡೆದುಕೊಂಡು ಮಜಾ ಮಾಡಿ ಆರಾಮವಾಗಿದ್ದಾರೆ. ಇವ್ರ್ಯಾರು ಜನತೆಗಾಗಿ ಏನೂ ಮಾಡಿಲ್ಲ. ಮಾತ್ರ ಅಲ್ಲ, ರಾಜ್ಯ ಸರ್ಕಾರದ ವಿರುದ್ಧ ನಾಲಿಗೆ ಹರಿಬಿಡೋದಕ್ಕೆ ಮಾತ್ರ ಇವರಿಗೆ ಧ್ವನಿ ಇರುತ್ತೆ. ರಾಜ್ಯದ ಜನರ ಪರ ಮಾತನಾಡೋದಕ್ಕೆ ಕಿಂಚಿತ್ತೂ ಮನಸ್ಸು ಮಾಡದೆ ಹಾಯಾಗಿ ವಿಮಾನದಲ್ಲಿ ಓಡಾಡ್ಕೊಂಡು ಬರ್ತಿದ್ದಾರೆ. ಇಷ್ಟೇ ಅಲ್ಲ, ನಟರಾದ Shtrugna Sinha, sunny Deol ಇವರಿಗೆ ಜನ ಛೀಮಾರಿ ಕೂಡ ಹಾಕಿದ್ದಾರೆ. ಸಿನಿಮಾಗಳಲ್ಲಿ ದೊಡ್ಡ ದೊಡ್ಡ ಡೈಲಾಗ್ಗಳ ಮೂಲಕ ಜನರಿಂದ ಶಿಳ್ಳೆ ಚಪ್ಪಾಳೆ ಪಡೆದುಕೊಳ್ಳುವಂತ ಇವರು ಅವರಿಗಾಗಿ ಒಂದು ಮಾತನ್ನೂ ಕೂಡ, ಅಂದ್ರೆ ಜನರಿಗಾಗಿ ಒಂದು ಮಾತನ್ನೂ ಆಡಿಲ್ವಲ್ಲ ಅನ್ನೋ ಬೇಸರ ಈಗ ಹೊರಹಾಕ್ತಿದ್ದಾರೆ. 17ನೇ ಲೋಕಸಭೆಯ ಅವಧಿ ಮುಗ್ದಿದ್ದು ಪ್ರಧಾನಿ ಮೋದಿಯವರು 5 ವರ್ಷದ ರಿಪೋರ್ಟ್ ಕಾರ್ಡ್ ಅನ್ನ ಲೋಕಸಭೆಯಲ್ಲಿ ಮಂಡಿಸಿದ್ದಾರೆ. ಇನ್ನೇನು ಕೆಲವೇ ತಿಂಗಳಲ್ಲಿ 18ನೇ ಲೋಕಸಭೆಗೆ ಚುನಾವಣೆ ನಡೆಯುತ್ತೆ. ಇದಕ್ಕಾಗಿ ಈಗ್ಲಿಂದಾನೇ ಎಲ್ಲಾ ಪಕ್ಷಗಳು ತಯಾರಿ ಮಾಡ್ಕೊಳ್ತಾ ಇವೆ. ಕಳೆದ 5 ವರ್ಷಗಳಲ್ಲಿ ಒಟ್ಟು 1354 ಗಂಟೆ ಅಧಿವೇಶನ ನಡೆದಿದ್ದು, ಅದರಲ್ಲಿ ಈ 9 ಲೋಕಸಭಾ ಸದಸ್ಯರು ಗಪ್ಚುಪ್ಪಾಗಿ ಕೂತಿದ್ರು. ಅಧಿವೇಶನದಲ್ಲಿ ಕೂತ್ಕೊಂಡು ಬೇರೆಯವರು ಮಾತನಾಡೋದನ್ನಷ್ಟೇ ಕೇಳಿಸ್ಕೊಂಡ್ಬಿಟ್ಟಿದ್ದಾರೆ. ಈ 9 ಸಂಸದರಲ್ಲಿ 3 ಸದಸ್ಯರಂತೂ ಒಂದೇ ಒಂದು ಪ್ರಶ್ನೆಯನ್ನು ಕೂಡ ಸ್ಪೀಕರ್ಗೆ ಸಲ್ಲಿಸಿಲ್ಲ.
ಉಳಿದ 6 ಸಂಸದರು ಕಾಟಾಚಾರಕ್ಕಾದ್ರೂ ಬಂದು ಕೂತು ಸೌಲಭ್ಯಗಳನ್ನ ಬಳಸ್ಕೊಂಡಿದ್ದಾರೆ. ಇನ್ನು ಈ 9 ಮಂದಿ ಸಂಸದರಲ್ಲಿ 6 ಜನ bjp ಯವರೇ ಇದ್ದಾರೆ. ಹಾಗೆ ಇಬ್ಬರು ತೃಣಮೂಲ ಕಾಂಗ್ರೆಸ್ಗೆ ಸೇರಿದವರು, ಮತ್ತೊಬ್ರು ಸಂಸದ ಬಹುಜನ ಸಮಾಜ ಪಕ್ಷದಿಂದ ಆಯ್ಕೆಯಾದವರು. ಇನ್ನು 17ನೇ ಲೋಕಸಭೆಯಲ್ಲಿ 222 ಬಿಲ್ ಅನುಮೋದನೆಯಾಗಿದೆ. 1116 ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಸಚಿವರು ಮೌಖಿಕ ಉತ್ತರವನ್ನ ಪಡೆದುಕೊಂಡಿದ್ದಾರೆ. ಇನ್ನು ರಾಜ್ಯದ ಸಂಸದರ ಈ ನಡೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಟೀಕೆಗಳಾಗ್ತಾ ಇದೆ. ಲೋಕಸಭೆಯಲ್ಲಿ ಒಂದಕ್ಷರ ಕೂಡ ಮಾತನಾಡೋದಕ್ಕೆ ಧೈರ್ಯ ಇಲ್ಲದ ಇಂಥವರು ಸಂಸದ ಸ್ಥಾನಕ್ಕೆ ನಾಲಾಯಕ್, ಇಂಥವರನ್ನ ಆಯ್ಕೆ ಮಾಡಲೇಬಾರದು ಅಂತ ಜನರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸೊ ಇನ್ನಾದ್ರೂ ಯೋಚನೆ ಮಾಡಿ, ಕೇವಲ ಆಯಾಯ ರಾಜ್ಯಗಳಲ್ಲಿ ಸರ್ಕಾರದ ವಿರುದ್ಧ ಏನೇನೋ ಮಾತಾಡೋದು, ಟೀಕೆ ಮಾಡೋದು, ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡೋದು ಇದಷ್ಟೇ ಮಾಡಿದ್ರೆ ಸಾಲದು. ಜೊತೆಗೆ ಅವರ ಕ್ಷೇತ್ರದಲ್ಲಿ ಜನರ ಸಮಸ್ಯೆ ಏನು, ಅವರಿಗೆ ಯಾವ ರೀತಿಯಾಗಿ ನೆರವಾಗಬೇಕು. ಎಷ್ಟೋ ಕ್ಷೇತ್ರಗಳಲ್ಲಿ, ಕೆಲವು ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳೇ ಜನರಿಗೆ ಸಿಗ್ತಾ ಇಲ್ಲ. ಅದನ್ನ ಕೊಡಿಸೋ ನಿಟ್ಟಿನಲ್ಲಿ ಸರ್ಕಾರದ ಗಮನ ಸೆಳೆಯೋದು ಹೇಗೆ, ನನ್ನ ಕ್ಷೇತ್ರದ ಜನ ನೆಮ್ಮದಿಯಾಗಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿ ಅವರಿಗೆ ನೆರವಾಗಿ ನಿಲ್ತಾರಲ್ಲ, ಅಂತಹ ಮನಸ್ಥಿತಿ ಯಾರಿಗೆ ಇರುತ್ತಲ್ವಾ, ಅವರನ್ನೇ ಆಯ್ಕೆ ಮಾಡೋದು ಜನರ ಜವಾಬ್ದಾರಿಯಾಗಿದೆ. ಸೊ ನೋಡೋಣ, ಇನ್ನೇನು ಸ್ವಲ್ಪ ದಿನಗಳಲ್ಲಿ ಲೋಕಸಭಾ ಎಲೆಕ್ಷನ್ ನಡೆಯುತ್ತೆ. ಸೊ ಈಗ ನಾನು ಯಾರ್ಯಾರು ಸಂಸದರ ಹೆಸರನ್ನ ಹೇಳಿದೀನಿ, ಇವ್ರಿಗೇನಾದ್ರೂ ಮತ್ತೆ ಟಿಕೆಟ್ ಸಿಗುತ್ತಾ? ಸಿಕ್ಕರೆ ನೀವು ಇವ್ರಿಗೆ ವೋಟ್ ಮಾಡ್ತೀರಾ ಬಿಡ್ತೀರಾ? ನಿಮಗೆ ಬಿಟ್ಟ ವಿಚಾರ.